ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಮಸ್ಕಾರ ಅಂದೆ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಓ!
ನಮಸ್ಕಾರ.
ಕೂಗಬೇಡಿ,
ಹ್ಮ್ ಯಾಕೆ?
ಈ ವಾತಾವರಣದ ವಿಷಯ ನಿಮ್ಗೆ ಗೊತ್ತಿಲ್ಲ. ನಿಗದಿತ ಸಮಯ ಆದಮೇಲೆ ಕರ್ಕರೆ ರಗಳೆ ಆಯ್ತಾ, ಆಚೀಚೆವ್ರು ಬಂದು ನಿಲ್ಲಿಸ್ತ್ರ ನಿಲ್ಲಿಸ್ಬೇಕಾ ಕೇಳ್ತರು.
ಹ್ಮ್ ಓಹೋ.
ಅವಧಿ ನಮ್ಗನುಕೂಲ ಆದ್ದು ಇವತ್ತದೇ.
ಹ್ಮ್ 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 ಹ್ಮ್
ಅದಲ್ಲ, ನನಗೆ ನನ್ನ ತಲೆ ಬಿಸಿ.
ಹ್ಮ್
ಮೂರು ಬಾರಿ ನಮಸ್ಕಾರ ಕೊಟ್ಟೆ, ಹ್ಞೂ ಇಲ್ಲ ಹಾ ಇಲ್ಲ.
ಹೌದಾ? ಹ್ಮ್
ಕೊನೆ ಬಾರಿ ನಿಮ್ಗೆ ಕೇಳಲಿಲ್ಲ, ಕೆಂಪಟ್ಟಿ ಸುತ್ಕೊಂಡಿದ್ರಲ್ಲ ಅಂತ ಗಟ್ಟಿ ಕೊಟ್ಟರೆ
ನಾನು ಎರಡು ಬಾರಿ ಕೊಟ್ಟಿದ್ದೇನೆ.
ಯಾರು?
ನಾನೇ ಕೊಟ್ಟದ್ದು.
ನೀವು ಕೊಟ್ಟಿದ್ರಾ?
ಹೌದು.
ನಮಗೆ ಇವತ್ತಿನವರೆಗೆ ಯಾವ ಕ್ಷೇತ್ರದಲ್ಲೂ ನೀವು ಕೊಟ್ಟ ಸುದ್ದಿ ಬರಲಿಲ್ಲ ನಮಗೆ.
ಅಂದರೆ
ನೀವು ಪಾಪ ಹಾಗಂತ ಕೊಟ್ಟಿದ್ದು ಎಷ್ಟೇ ಇರಲಿ, ಅದು ಎಷ್ಟುಂಟು ನೋಡದೆ ಹೋಗುವವರು ಅಂದ್ರೆ ನೀವು ಒಬ್ಬರು ಅಂತ ಸುದ್ದಿ ಉಂಟು ನಮಗೆ.
ಹ್ಮ್
ಆ ಮಟ್ಟಿಗೆ ನಿಮ್ಮ ಮೇಲೆ ನನಗೆ ಭಾಳ ಅಭಿಮಾನ ಉಂಟು.
ಹ್ಮ್
ಹಾಗಂತ ನೀವು ಕೊಟ್ಟದ್ದು ನಂಗೆ ಗೊತ್ತಿಲ್ಲ.
ಹೌದಾ?
ಎಂಥದ್ದು ನಂಗೆ ನಮಸ್ಕಾರ ಕೊಟ್ರ ನೀವು?
ಹೌದಪ್ಪ, ಕೊಟ್ಟಿದ್ದೇನೆ.
ಎಷ್ಟೊತ್ತಿಗೆ?
ನೀವು ಕೊಟ್ಟ ತಕ್ಷಣ ಹಿಂತಿರುಗಿಸಿಕೊಟ್ಟಿದ್ದೇನೆ.
ಹೌದಾ?
ಹೌದು.
ನಂಗೆ ಕೇಳಲಿಲ್ಲ, ಹೋಗಲಿ ಬಿಡಿ.
ಬಹುಶಃ
ಅಂತೂ ನಾನು ಕೊಟ್ಟ ಮೇಲೆ ನೀವು ಕೊಟ್ಟದ್ದು ಅಂದರೆ ನಮ್ಮ ಮನೆ ಮಾಡಿ ಜರ್ದು ನಮ್ಮ ತಲೆ ಮೇಲೆ ಬೀಳದೆ ಹೋದ್ದು ನಮ್ಮ ಪುಣ್ಯ ಅಂತೂ ಉಳ್ಕೊಂಡೆ.
ಹಾಂ. ಓ ಸರಿ.
ಸ್ವಾಮಿ, ನಾಡಿದು ತಾಮಲಿಂದಾಪುರ, ಇದಕ್ಕೆ ತಾಮ್ರಲಿಂದಾಪುರ ಅಂತಲೂ ಹೇಳುವುದುಂಟು.
ಹ್ಞೂ ಹ್ಞೂ
ಹಾಗಂತ ಮೂಲತಃ ನಾವು ಇಲ್ಲಿಯವರಲ್ಲ, ಉಜ್ಜಯಿನಿ.
ಮತ್ತೆ? ಹೌದಾ?
ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ನಮ್ಮ ಪರಿಚಯ ಇಲ್ಲದೆ ಹೋದ ಜನ ಇಲ್ಲ, ಕಾಗೆ ಕೂತ್ಕೊಳ್ಳದೆ ಹೋದ ಮರ ಇಲ್ಲ.
ಹ್ಞೂ ಅಂದರೆ
ಯಾಕೆಂದ್ರೆ ಅದು ಎಲ್ಲೆಲ್ಲಿ ಕೂತಿದೆ ಅಂತ ನಂಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗೊತ್ತದೆ, ಕೆಲವು ಸಲ ಉದಾಹರಣೆ ಕೊಡುವುದೆಲ್ಲ ಹಾಗೆ.
ಹ್ಞೂ
ಅದು ಕಾಗೆ ಕೂತಲ್ಲೆಲ್ಲ ನಾವು ಹೋಗಿದ್ನ ಹೇಳಲಿಕ್ಕೆ ಅಂತ ತಾಪತ್ರೆ ಇಲ್ಲ.
ಹ್ಞೂ ಸರಿ.
ಯಾಕೆ ಈ ಮಾತು ಹೇಳಿದೆ ನಾನು?
ಯಾಕೆ?
ನನ್ನ ಪರಿಚಯ ಕೇಳಬೇಕು ಅಂತಾದರೂ ನೀವು ಮನುಷ್ಯರ ಹತ್ರ ಕೇಳಬೇಕಾದ ಅಗತ್ಯವೂ ಇಲ್ಲ.
ಮತ್ತೆ?
ಕೈಗೆ ಹುಡಿ ಮಣ್ಣು ತಕೊಳ್ಳಿ, ಗಾಳಿ ಜೋರಾಗಿ ನಮ್ಮನೆ ದಿಕ್ಕಿಗಿದ್ದಾಗ ನಂದಿ ಶ್ರೇಷ್ಠಿಗಳ ಮನೆಯಲ್ಲಿ ಕೇಳಿ, ಅದು ನಮ್ಮನೆಗೆ ಬರುವುದು.
ಹುಡಿ ಮಣ್ಣು. ಹಾಂ ಹಾಂ. ಓ.
ಅರ್ಥ ಮಾಡ್ಕೊಳ್ಳಿ, ಮಣ್ಣು ಹುಡಿ ಇರಬೇಕು, ನಮ್ಮನೆ ದಿಕ್ಕಿಗಿರಬೇಕು.
ಗಾಳಿ ಆಗ ಕೇಳಿದರೆ
ಮತ್ತು ಅದು ನಿಮ್ಮನೆ ದಿಕ್ಕಿಗಿದ್ದಾಗ ಕೇಳ್ರೆ ಮತ್ತು ನೀವು ನಂದಿ ಶೆಟ್ಟಿ ಆದರೂ ಆದ್ರಿ ಅಲ್ಲ ವಿಚಾರ. ಸ್ವಲ್ಪ ಕೇಳುವಾಗ ವಿಚಾರ ಮಾಡ್ಕೊಳ್ಳಿ.
ಓ.
ಅದರ ಅರ್ಥ ಏನು?
ಹ್ಞೂ ಹ್ಞೂ
ಶಬ್ದಕ್ಕೆ ಅರ್ಥ ಅಲ್ಲ, ಭಾವಾರ್ಥ ಅಂತ ಹೇಳುದು.
ಹ್ಞೂ ಸರಿ.
ಅಂದರೆ ಎಲ್ಲವರಿಗೂ ನಾನು ಪರಿಚಿತ ಎನ್ನುವುದು.
ಓಹೋ.
ಅದರಲ್ಲೂ ನಮ್ಮ ಭಾಷೆಯಲ್ಲಿ ಅದು ಹನ್ನೆರಡು ಅರ್ಥ ಉಂಟು ಅಂತ ಹೇಳುವುದು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹೋಗಲಿ. ಹಾಗೆ ಮೂಲತಃ ನಾನು ಉಜ್ಜಯಿನಿಯವನು.
ಹೌದು.
ಅಲ್ಲಿ ವ್ಯಾಪಾರ ಇಟ್ಕೊಂಡು ನಮ್ಮ ಅಪ್ಪಯ್ಯನ ಕಾಲದಿಂದ ಇದ್ದವನಾದರೂ ನಾ ಬಿಟ್ಟದ್ದು ಯಾಕೆ ಗೊತ್ತಾ?
ಏನು ಕಾರಣ?
ಅಪ್ಪಯ್ಯ ಕರೆದೇಳಿದ್ರು, ಮಗನೇ ಈ ಊರಿನಲ್ಲಿದ್ದರೆ ನೀವು ಉದ್ಧಾರ ಆಗುವುದಿಲ್ಲ, ನನ್ನಾಗೆ ಆಗುವುದೇ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ, ಮೊದಲು ಊರು ಬಿಡಬೇಕು ಅಂದರು.
ಹ್ಞೂ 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 ಹೌದಾ?
ಯಾಕೆ ಅಂತ ಕೇಳಿದಾಗ ವಿಷಯ ಗೊತ್ತಾಯಿತು.
ಏನು?
ಅಲ್ಲಿ ವಿಕ್ರಮಾದಿತ್ಯರ ಆಳ್ವಿಕೆ, ಅಲ್ಲಿ ಹೇಗೆ ಕೇಳಿದ್ರೆ ವ್ಯಾಪಾರದ ಧರ್ಮ ಉಂಟಲ್ಲ, ಹದಿನಾರಕ್ಕೆ ಎಷ್ಟು ಅಂಶ ಅಂತ ನಿಮಗೂ ಗೊತ್ತಿರಬೇಕು.
ಹ್ಮ್ ಹ್ಮ್
ಒಂದು ಅಂಶ ಲಾಭ ಇಟ್ಕೋಬೇಕು ವ್ಯಾಪಾರಸ್ಥ, ಉಳಿದದ್ದು ಬೊಕ್ಕಸಕ್ಕೆ.
ಹಾಂ, ಹೌದು, ಸರಿ.
ಅದಕ್ಕೆ ಈಗ ಕೇಳ್ರೆ ಅದ್ರ ಮೇಲೆ ಅಷ್ಟು ಹಾಕಿದ್ರು, ಇದ್ರ ಮೇಲೆ ಇಷ್ಟು ಹಾಕಿದ್ರು, ಇಷ್ಟು ಕಟ್ಟುವುದು ಯಾರು ಎಲ್ಲ ಬಂದಿದೆ, ಅದು ಬೇರೆ.
ಹೌ ಹೌದೌದು.
ಆದರೆ ಅದು ಕ್ರಮ ಹಾಗೆ ಅದು.
ಹ್ಮ್
ಅಂದರೆ ಎಲ್ಲವೂ ಬೊಕ್ಕಸಕ್ಕೆ ಒಂದು ಅಂಶ ಮಾತ್ರ ನಾವು ಲಾಭ ಇಟ್ಕೋಬೇಕು.
ಹ್ಮ್ ಹ್ಮ್
ಅಪ್ಪಿ ತಪ್ಪಿ ಎರಡು ಅಂಶ ಲಾಭ ಇಟ್ಕೊಂಡವ ಅಂತ ಇಟ್ಕೊಳ್ಳಿ, ಅವರಿಗೆ ಹೇಗೆ ಗೊತ್ತಾಗ್ತದೆ ಅಂತ ನಂಗೆ ಗೊತ್ತಿಲ್ಲ.
ಹಾಂ, ಹೌದಾ?
ಅಂದ್ರೆ ಆಳ್ವಿಕೆ ಅಂದ್ರೆ ಅದು, ಆಳ್ವಿಕೆ ಅಂದ್ರೆ ಹಾಗಲ್ವ ಸ್ವಾಮಿ?
ಹ್ಮ್ ಹ್ಮ್
ಎಲ್ಲ ಆದಮೇಲೆ ನಂಗೆ ಗೊತ್ತಿಲ್ಲ, ನಾನು ನೋಡ್ತೆ, ನಾನು ವಿಚಾರ ಮಾಡ್ತೆ ಅಂದ್ರೆ ಮತ್ತೆ ಆ ಸ್ಥಾನಕ್ಕೆ ಅವ ಯಾವ ಕರ್ಮಕ್ಕೆ ಅಂತ ಬೇಡವ?
ಹ್ಮ್ ಹ್ಮ್
ಮತ್ತು ಅವ ನೋಡುವುದು ಯಾವಾಗ? ಅವ ಅವನ ಕುಟುಂಬಕ್ಕೆ ಎಷ್ಟಾಯಿತು ಅಂತ ನೋಡ್ಲಿಕ್ಕಿರುವುದಾ? ಆಳ್ವಿಕೆ ಅಂದ್ರೆ ಅದು ನೋಡ್ತೆ ಮಾಡ್ತೆ ಪ್ರಶ್ನೆ ಅಲ್ಲ.
ಹ್ಮ್
ಇಂಥ ಲೋಪದೋಷ ಇದ್ದರೆ ಅದನ್ನು ಭೇದಿಸಿ ಸಂಬಂಧಪಟ್ಟವ್ರನ್ನು ಹಿಡಿತರಿಸುವುದು ಕ್ರಮ.
ಹ್ಮ್ ಹ್ಮ್
ಅದು ಆಳ್ವಿಕೆ ವಿಕ್ರಮಾದಿತ್ಯರದ ಹಾಗೆ.
ಹ್ಮ್
ವ್ಯಾಪಾರದಲ್ಲಿ ಮೋಸ ವಂಚನೆ ಮಾಡದಂತ ಇಟ್ಕೊಳ್ಳಿ, ಅವ್ರೇನು ಮಾಡುವುದು?
ಹ್ಮ್
ಗೌರವದಲ್ಲಿ ನಮಗೆ ಹೇಳಿ ಕಳಿಸ್ತಾರೆ.
ಹೌದಾ?
ಉದಾಹರಣೆ ನಾನೇ ಅಂತ ಇಟ್ಕೊಳ್ಳಿ, ಶೆಟ್ರೆ ಬಂದರು ಇವರು ಕೆಲಸದವರು, ಇದು ಆ ಮಹಾಪ್ರಭುಗಳು ತಮಗೆ ಬರಲಿಕ್ಕೆ ಕೇಳಿದ್ದಾರೆ ಅಂತ ಅಷ್ಟು ಗೌರವ.
ಹಾಂ, ಹ್ಮ್ ಹ್ಮ್
ನಾವು ಎದ್ಕೊಂಡು ಹೋಯ್ತು ಮಹಾರಾಜರು ಕರೆದದ್ದು ಅಂತ ಹೋದರೆ, ಓಹೋ ಹೋ ಹೋ ಶೆಟ್ರೆ ಬನ್ನಿ ಅಂದರು.
ಹ್ಮ್ ಗೌರವದಲ್ಲಿ.
ಅದು ಗೌರವದಲ್ಲಿ.
ಹ್ಮ್ ಹ್ಮ್
ನಾವು ಹೋದರೆ ಸ್ವಾಮಿ ಏನು ಕರೆದ್ರಿ ತಾವೊಂದು ಕೇಳ್ರೆ ಅವ್ರು ಹೇಳುವುದೇನು ಗೊತ್ತಾ?
ಏನು?
ಕರೆದದ್ದು ಹೌದು ಸ್ವಾಮಿ, ನೀವೊಂದು ಹೀಗೆ ಕೆಲಸ ಮಾಡಿದ್ರಂತಲ್ಲ ಅಂತ ಹೇಳ್ತಾರೆ.
ಹ್ಮ್ ಗೌರವದಲ್ಲಿ.
ಆಗ ಅದು ಗೌರವದಲ್ಲೇ.
ಹ್ಮ್
ನಾವು ಅಯ್ಯೋ ಒಂದು ಮಣತಿನ ಕೆಲಸ ಮಾಡಿದೆ ಸ್ವಾಮಿ, ಇನ್ನು ಅಂಥದ್ದು ಮಾಡುವುದಿಲ್ಲ ಅಂತ ಹೇಳಿದ್ರೆ ಆಗ ಅವ್ರು ಹೇಳುವುದೇನು ಗೊತ್ತಾ?
ಹ್ಮ್ ಏನು?
ತೊಂದರೆ ಇಲ್ಲ, ಆದದ್ದಾಯಿತು, ತಪ್ಪುವುದು ತಪ್ಪುವುದು ಸಹಜ ಸ್ವಭಾವ ಮನುಷ್ಯನದ್ದು, ಹಾಗಂತ ನಾವು ನಮ್ಮ ಕೆಲಸ ಮಾಡಬೇಕಲ್ಲ ಶೆಟ್ರೆ, ಕೈ ಮುಂದಿಡಿಸಿ ಅಂದರು.
ಹ್ಮ್ ಹ್ಮ್ ಹಾಂ, ಹೌದಾ?
ಅದು ಗೌರವದಲ್ಲೇ ಬಿಟ್ಟರೆ ಏಕೋಚಂದಲ್ಲ.
ಹ್ಮ್ ಹ್ಮ್ ಹಾಂ
ನಾವು ಕೈ ಮುಂದಿಟ್ಟರೆ ಮತ್ತೆಂತ ಮಾಡುವುದಿಲ್ಲ, ಕಚಕ್ಕನ್ ತುಂಡು ಮಾಡಿದ್ರು ಗೌರವದಲ್ಲೇ.
ಹಾಂ, ಹೌದಾ?
ತಕೊಂಡಾಗ ಆ ಶೆಟ್ರ ಕೈ ದೂರ ಬೀಸಾಡ್ಬಾ ಅಂದರು, ಅದು ಗೌರವದಲ್ಲೇ.
ಓ, ಶೆಟ್ರೆ,
ಶೆಟ್ಟಿ ಕೈ ಬೀಸಾಡ್ಬಾ ಅಂತ ಎಲ್ಲೂ ಹೇಳುವುದಿಲ್ಲ ಅವರು.
ಹೌದಾ?
ಹಾಂ, ಯಾಕೆಂದ್ರೆ ಅವ್ರ ಅಧಿಕಾರ ಅಂದ್ರಾಗೆ.
ಅಷ್ಟು
ಹಾಗಿದ್ರೆ ಅರ್ಧ ಅದರ ಅರ್ಥ ಏನು?
ಹಾಂ,
ಮಹಾರಾಜನಾದವನಿಗೆ ಯಾರ ಮೇಲೂ ವೈರತ್ವ ಇಲ್ಲ, ದ್ವೇಷ ಇಲ್ಲ, ರಾಗ ಇಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡುವುದು ಅವ್ರ ಕರ್ತವ್ಯ.
ಹಾಂ,
ಹಾಗೆ ಮಾಡುವವರೇ ಬಿಟ್ಟರೆ ಬೇರೆ ಮಾಡುವವರಲ್ಲ.
ಹ್ಮ್
ಹಾಗಾಗಿ ಅಪ್ಪಯ್ಯ ಕರೆದು ಹೇಳಿದ್ರು, ನಾನು ಊರು ಬಿಟ್ಟೆ, ಊರು ಬಿಡುವಾಗ ಒಂದು ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಶೆಟ್ರೆ, ಒಂದು ಪ್ರಶ್ನೆ ಸಣ್ಣದು.
ವಾ, ಏನು
ನಿಮ್ಮ ಕೈ ನೋಡುವ.
ಎಂತಾಯಿತು?
ಸರಿ ಉಂಟಲ್ಲ ಕೈ?
ಹಾಂ, ನನ್ನ ಕೈಯ?
ಹೌದು, ಬೆರಳು.
ಓಹೋ, ಶೆಟ್ರೆ ಬನ್ನಿ ಹೇಳಿದ್ದಕ್ಕೆ ನಮ್ಮ ಕೈಯೇ ಹೋಯ್ತು ಅಂತ ಲೆಕ್ಕ ಹಾಕಿದ್ರ?
ಹಾಂ, ಹೌದು.
ಭಾಗವತ್ರೆ, ಇವತ್ತಿನವ್ರು ಎಲ್ಲವರು ನಿಮ್ಮಾಗೇ ಕತೆ ಕೇಳುವುದೇ ಬಿಟ್ಟರೆ
ಹ್ಮ್
ಆಮೂಲಗ್ರವಾಗಿ ಏನು ಬಂತು ಅಂತ ಯಾರೂ ಕೇಳುವುದಿಲ್ಲ.
ಹ್ಮ್
ಯಾವುದೋ ಒಂದು ಸನ್ನಿವೇಶ ಲೆಕ್ಕಕ್ಕೆ ಹಾಕ್ತೀರಿ ಶೆಟ್ರ ಕೈಯನ್ನು, ನಂದಲ್ಲ ಉದಾಹರಣೆ ಹೇಳಿದ್ದು ನಾನು.
ಅಷ್ಟೇ.
ಹಾಗೆ ವ್ಯವಹಾರ ಹಾಗೆ.
ಹ್ಮ್ ಹ್ಮ್
ಆದ್ದರಿಂದ ಅಲ್ಲಿ ಸ್ವಲ್ಪ ಅಪ್ಪಯ್ಯನ ಹತ್ರ ಬಂಡವಾಳ ತಕೊಂಡು ನಾವು ಊರು ಬಿಟ್ಟೆ, ದೂರದ ಊರಿಗೆ ಹೋದೆ.
ಹ್ಮ್
ಹೋಗುವಾಗ ಒಂದು ನೂರೈವತ್ತು ಕೊಡ ತುಪ್ಪ ತಕೊಂಡು ಹೋದೆ.
ತುಪ್ಪ
ತುಪ್ಪ ಅಂದರೆ ಎಲ್ಲ ಮಾರಿದರೆ ಎಷ್ಟಕ್ಕೆ?
ಹ್ಮ್
ಮುನ್ನೂರೈವತ್ತಕ್ಕೂ ತುಪ್ಪದ ಕೊಡ ಮಾರಿದರೆ ನಾ ಇನ್ನೂರ ಎಪ್ಪತ್ತೈದಕ್ಕೆ ಮಾರಿದೆ.
ಹ್ಮ್ ಪೂರೈಸ್ತದ ಶೆಟ್ರೆ?
ನಂಗೆ ಪೂರೈಸ್ತದೆ, ಬೇರೆಯವ್ರಿಗೆ ಪೂರೈಸುವುದಿಲ್ಲ.
ಹೇ ಹೇಗೆ
ಯಾಕೆಂದ್ರೆ ಆ ತುಪ್ಪದ ಕೊಡದಲ್ಲಿ ಇದ್ದದ್ದೆಲ್ಲ ತುಪ್ಪ ಅಲ್ಲ, ಮೇಲೆ ಕಾಲ್ಭಾಗ ತುಪ್ಪ, ಅಡಿಯಲ್ಲಿ ಮುಕ್ಕಾಲು ಭಾಗ ಎಮ್ಮೆ ಸಗಣಿಯೇ ಇರುವುದು.
ಮತ್ತೆ ಹಾಂ ಎಮ್ಮೆ ಸಗಣಿ.
ಕೂಗಬೇಡಿ, ನಾ ಮೊದಲೇ ಹೇಳಿದ್ದೆ ಕೂಗಬೇಡಿ, ಇವತ್ತಿನ ಮಟ್ಟಿಗೆ ಕೂಗಲೇಬೇಡಿ.
ಹಾಂ ಹೌದು.
ಅದು ನಿಮ್ಮ ಹತ್ರ ಒಂದು ವಿಶ್ವಾಸದಲ್ಲಿ ಹೇಳುವುದು ನಾನು.
ಹಾಂ ಹಾಂ
ಎಮ್ಮೆ ಸಗಣಿ ಅಡಿಯಲ್ಲಿ ಮೇಲೆ ತುಪ್ಪ ಆಗ್ತದೆ ಕೇಳ್ಬೋದು ನೀವು, ಅಲ್ಲೊಂದು ಬುದ್ಧಿವಂತಿಕೆ ಉಂಟು, ಎಲ್ಲರಿಗೂ ಮಾಡಲಿಕ್ಕಾಗುವುದಿಲ್ಲ.
ಹ್ಞೂ ಹ್ಞೂ
ಈಗ ತುಪ್ಪ ನೋಡಿ ಈ ಯಾವ ಪ್ರಮಾಣದಲ್ಲಿ ದಪ್ಪ ಇರ್ತದೆ, ಅಡಿಯಲ್ಲಿದ್ದ ಎಮ್ಮೆ ಸಗಣಿಯು ಅದೇ ಪ್ರಮಾಣದಲ್ಲಿ ದಪ್ಪ ಇರಬೇಕು.
ಹ್ಞೂ ಹ್ಞೂ
ಎಲ್ಲಾದರೂ ಅಡಿಗಿದ್ದ ಸಗಣಿ ತೆಳಗಾಯ್ತಾ ತುಪ್ಪ ಅಡಿಗೆ ಹೋಗ್ತದೆ, ಸಗಣಿ ಮೇಲೆ ಬರ್ತದೆ.
ಹ್ಞೂ ಓ
ಅಲ್ಲ, ಇದು ಹೇಳು ತಪ್ಪು.
ಅದು
ನಾಳೆ ನೀವು ಇದು ಬಿಟ್ಕೊಂಡು ನೀವು ಅದು ಶುರು ಮಾಡಿದ್ರು ಮಾಡಿದ್ರಿ ನೀವು ಅಂದರೆ ಮತ್ತೆ ಈ ಒಬ್ಬೆ ಹಾಕುವುದು ಯಾರಿಗೆ ಬೇಕು ಗೋಳು ಕೂತಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅದಲ್ಲ, ಒಂದೇ ಕಡೆ ವ್ಯಾಪಾರ ಮಾಡುವುದು ಅಲ್ಲ ಅಂಥದ್ದು.
ಹಾಂ
ಆದರೆ ನೋಡುವವರಿಗೆ ಅನುಮಾನ ಬರಬಾರ್ದು ಅಂತ ನಾವೇನು ಮಾಡ್ತೇವೆ ಗೊತ್ತಾ?
ಹ್ಞೂ
ಈ ಬೆಲ್ಲ ಪರೀಕ್ಷೆ ಮಾಡಿದ್ದೀರಾ, ಉದ್ದನ ಕಡ್ಡಿ ಹೀಗೆ ಹಾಕಿ ಎತ್ತು ತೋರಿಸೋದು, ಬೆಲ್ಲ ಹೀಗುಂಟು ಅಂತ ತೋರಿಸ್ಲಿಕ್ಕೆ, ತೆಳ್ಳಗಿನ ಬೆಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ನಾವು ತುಪ್ಪದ ಕೊಡಕ್ಕೆ ತೆಳ್ಳಗಿನ ಕಡ್ಡಿ ಹೀಗೆ ಕೆಳಗಿಳಿಸಿ ಮೇಲೆ ಎತ್ತುದು.
ಹ್ಞೂ
ಇದು ನೋಡುವವರಿಗೆ ಅನುಮಾನ ಬರಬಾರ್ದು ಅಂತ. ಮೋಸ ಮಾಡುವವರು ಜಾಗ್ರತೆ ಮಾಡಬೇಕಾದದ್ದು.
ಹ್ಞೂ
ಕಡ್ಡಿ ಹಾಕದ ಕೆಳವರೆ ಕಡ್ಡಿ ಹೋಗ್ತದೆ, ಕಡ್ಡಿ ಹೋದಾಗ ಕೆಳಗೆ ಎಮ್ಮೆ ಸಗಣಿ ಬಡ್ಕೊಳ್ತದೆ.
ಹ್ಞೂ
ಆದರೆ ಎತ್ತುವವನಿಗೆ ಬುದ್ಧಿವಂತಿಕೆ ಇದ್ದರೆ ಅಲ್ಲಾಡಿಸದೆ ಹೇಗೆ ಕೆಳಗೋಯ್ತು ಹಾಗೆ ಮೇಲೆ ಎತ್ತಿದರೆ ಆ ಮೇಲಿದ್ದು ತುಪ್ಪ ಸಗಣಿ ಒರೆಸ್ಕೊಂಡೇ ಬರ್ತದೆ.
ಹ್ಞೂ ಹಾಂ
ಅದರಲ್ಲಿ ನಾವು ಎತ್ತದ ಕೈ ಹ್ಯಾಗೆ ಕಡ್ಡಿ ಹಾಕಿದ್ರು ಹಾಗೆ ಎತ್ತತ್ರ ನಾವು, ಅದು ಎಲ್ಲವರಿಗೂ ಬರುವುದಿಲ್ಲ.
ಅಬ್ಬಾ. ಹ್ಞೂ
ಅದು ಆ ರೀತಿ ವ್ಯಾಪಾರ ಮಾಡಿದ್ದೇನೆ. ಒಂದು ದಿವಸದ ವ್ಯಾಪಾರ, ತುಪ್ಪದ ಕೊಡ ಕಚ್ಚಾಟ ಮಾರಾಟ ಆಗಿ ಹೊತ್ತು ಎಲ್ಲರೂ ತಗೊಂಡೋದ್ರು.
ಹ್ಞೂ ಹ್ಞೂ
ಲೆಕ್ಕ ಹಾಕಿ ತುಪ್ಪ ತಿಂತ ತಿಂತ ಕೊನೆಗೆ ಅವ್ರು ಬಾಯಿಗೆ ಹಾಕ್ಕೊಂಡದ್ದು ಯಾವುದು ಅಂತ ನೀವೇ ತಿಳ್ಕೊಳ್ಳಿ.
ಎಮ್ಮೆ ಸಗಣಿ.
ಕೂಗಬೇಡಿ ದಯವಿಟ್ಟು, ಎಮ್ಮೆ ಸೆಗಣಿ ಎಷ್ಟು ಸಾಕು.
ಹಾಂ ಇಲ್ಲ, ಎಮ್ಮೆ ಸಗಣಿ.
ಆದರೆ ಇದು ನಾ ಮೋಸ ಮಾಡಿದ್ದ, ನೀವೇನು ಹೇಳ್ತೀರಿ?
ಹ್ಞೂ ಹಾಂ ಮೋಸವೇ ಅದು.
ಅಲ್ಲ, ಇದು ನನ್ನ ಬುದ್ಧಿವಂತಿಕೆ, ಅವರು ಮೋಸ ಹೋದದ್ದು.
ಮತ್ತೆ ಓ ಓ ಸಮ.
ಹಾಂ, ವ್ಯಾಪಾರದ ಈಗ ವ್ಯಾಪಾರದ ಗುಣ ಹೇಗೆ ಅಂತ ಕೇಳಿ.
ಹ್ಞೂ
ವ್ಯಾಪಾರ ಮಾಡುವವ ಬಂಗಾರ, ಇದು ಮಣ್ಣು ಹೆಂಟೆಯನ್ನು ಬಂಗಾರ ಅಂತ ಮಾರಲಿಕ್ಕೆ ಅವನಿಗೆ ಗೊತ್ತಿರಬೇಕು.
ಹ್ಞೂ
ಅದು ಅವನ ಚಾಕಚಕ ಚಕ್ಯತೆ, ವ್ಯಾಪಾರಿ ಧರ್ಮ, ಅದು ಅವನ ಬುದ್ಧಿವಂತಿಕೆ ಅದು.
ಹ್ಞೂ ಹ್ಞೂ
ಯಾಕೆಂದರೆ ಒಬ್ಬ ಅಪ್ಪಯ್ಯ ಕಲ್ಲಂಗಡಿ ಹಣ್ಣು ಗೊತ್ತುಂಟ, ಕರ್ಬೂಜ ವ್ಯಾಪಾರ ಮಾಡ್ಕೊಂಡಿದ್ನಂತೆ.
ಹ್ಞೂ ಹ್ಞೂ
ಹಾಗೆ ಮಗನ ಕಾಲ ಬಂದಾಗ ಅಂಗಡಿ ಮಗನಿಗೆ ವಹಿಸ್ಕೊಟ್ಟ.
ಹ್ಮ್.
ಹಾಂ, ನಾನು ನಿವೃತ್ತಿ ತಗೊಳ್ತೇನೆ, ನೀನು ಮಾಡು ಅಂತ.
ಹ್ಮ್.
ಮಗ ಪಾಪ ಅಂಗಡಿಗೆಲ್ಲ ಬಂದು ಹೋಗ್ತಿದ್ದ, ಅವ ವ್ಯಾಪಾರ ಮುಂದುವರ್ಸ್ಕೊಂಡು ಹೋದ.
ಹ್ಮ್.
ಇದ್ದಕ್ಕಿದ್ದಕ್ಕೆ ಅವನಿಗೆ ನಷ್ಟ ಆಗ್ತಾ ಬಂತು. ಒಂದು ದಿವಸ ಬಂದು ಅಪ್ಪಯ್ಯನ ಹತ್ರ ಹೇಳ್ದ, ಅಪ್ಪಯ್ಯ ಏನು ವ್ಯಾಪಾರ ಸುಖ ಇಲ್ಲ ಅಂದ.
ಹ್ಮ್.
ಯಾಕೆ ಕೇಳ್ದ ಅವ?
ಹ್ಮ್.
ಅಲ್ಲ, ವ್ಯಾಪಾರ ನೀ ಸರಿ ಮಾಡೋದಿಲ್ವಾ? ಇಲ್ಲ, ನಾ ಮಾಡ್ತೇನೆ ಅಪ್ಪಯ್ಯ, ಎಂಥದ್ದಪ್ಪ ನಮ್ಮ ಗ್ರಾಚಾರ ಅಂದವ.
ಹ್ಮ್.
ನಾ ನೋಡ್ತೇನೆ ಅಂತ ಅವನು ಅಂಗಡಿಗೆ ಬಂದ. ಅಪ್ಪಯ್ಯ ಬದೀಲಿ ಕೂತ್ಕೊಂಡಿದ್ದ, ಮಗ ವ್ಯಾಪಾರ ಶುರು ಮಾಡ್ದ. ಕೆಲವು ಹೊತ್ತು ಅಪ್ಪಯ್ಯ ಮಗನ ವ್ಯಾಪಾರ ನೋಡ್ಕೊಂಡು ಏನು ಹೇಳ್ದ ಕೇಳಿದ್ರೆ, ಒಂದು ಕೆಲಸ ಮಾಡು, ನೀ ಬದಿ ಕೂತ್ಕೊ, ನಾ ವ್ಯಾಪಾರ ಮಾಡ್ತೇನೆ ಅಂದ.
ಹ್ಮ್. ಹ್ಮ್.
ಇವ ವ್ಯಾಪಾರ ಶುರು ಮಾಡ್ದ.
ಹ್ಮ್.
ಅಷ್ಟೊತ್ತಿಗೆ ತಗೊಳ್ಳಿ ಒಬ್ಬ ಗ್ರಾಚಾರ ಕಟ್ಟಿ ಇಂಥ ಪುಣ್ಯಾತ್ಮ ಬಂದ, ಕಲ್ಲಂಗಡಿ ಹಣ್ಣು ತಗೊಳ್ಳಿಕ್ಕೆ ಬಂದ.
ಹ್ಮ್.
ಬಂದು ಕಲ್ಲಂಗಡಿ ಹಣ್ಣನ್ನು ಕೇಳಿದೆ ಇವನಲ್ಲಿ.
ಹ್ಮ್.
ಇವೇನು ಮಾಡ್ದ ಗೊತ್ತಾ?
ಏನು?
ಒಂದು ಹಣ್ಣು ಹೀಗೆ ಎತ್ತದ, ಸಿಡ್ದ ಅಂದ ಅಲ್ಲೇ ಇಟ್ಟ.
ಹ್ಮ್. ಹ್ಮ್.
ಮತ್ತೊಂದು ಎತ್ತದ, ಸಿಡ್ದ ಅಂದ ಇಟ್ಟ. ಮೂರನೇದು ಎತ್ತ, ಸಿಡಿದು ಹಾ ಹೇಳಿ ತೆಗೆದು ಕೊಟ್ಟ.
ಹ್ಮ್.
ಅವ ಗ್ರಾಚಾರ ಕೆಟ್ಟವ ತಗೊಳ್ಳುವವ ಎಷ್ಟು ಏನು ಅಂತ ಕೇಳಲಿಲ್ಲ.
ಹ್ಮ್. ಹ್ಮ್.
ಶಟ್ರೆ ಎಷ್ಟು ಕೊಡಬೇಕು ಉದಾಹರಣೆಗೆ ಕೊಡಬೇಕು ಅಂತ ಕೇಳ್ದ.
ಹ್ಮ್.
ಆವಾಗ ಹೇಳ್ದಷ್ಟು ಕೊಟ್ಟು ಹಣ್ಣನ್ನು ತಕೊಂಡು ಹೋದ.
ಹಾ.
ಇದನ್ನು ಮಗ ನೋಡ್ತಾ ಇದ್ನೇ ಇಲ್ವಾ?
ಹಾ.
ಅವನು ವ್ಯಾಪಾರ ಮಾಡ್ಕೊಂಡಿದ್ದವನಿಗೆ.
ಹ್ಮ್.
ಯಾಕೆಂದ್ರೆ ಆ ಕಲ್ಲಂಗಡಿ ಹಣ್ಣಿನಲ್ಲಿ ವ್ಯತ್ಯಾಸ ಇಲ್ಲ ಅಂತ ಮಗನಿಗೆ ಗೊತ್ತುಂಟು.
ಹ್ಮ್.
ಅವನು ಕೇಳ್ದ, ಅಪ್ಪಯ್ಯ ಅವರು ಬಂದು ಕೇಳಿದಾಗ ನೀವು ಒಂದು ಎತ್ತಿದ್ರಿ, ಸಿಡಿದ್ರಿ, ಇಟ್ರಿ, ಮತ್ತೊಂದು ಎತ್ತಿದ್ರಿ, ಸಿಡಿದು ಬದಿಗಿಟ್ರಿ, ಮೂರನೇದು ಎತ್ತು ಸಿಡಿದು ಭಾರಿ ಒಳ್ಳೆಯದು ಹೇಳುವ ಲೆಕ್ಕದಲ್ಲಿ ಕೊಟ್ಟಿರಿ ನೀವು.
ಹ್ಮ್. ಹ್ಮ್.
ಆದ್ರೆ ಅವನು ತಕೊಂಡು ಹೋದ. ಅದೆಲ್ಲ ಪ್ರಶ್ನೆ, ಅದರಲ್ಲಿ ಏನು ವ್ಯತ್ಯಾಸ ಉಂಟು ಅಪ್ಪಯ್ಯ ಕೇಳ್ದವ.
ಹ್ಮ್. ಹ್ಮ್.
ಆಗ ಇವ ಹೇಳ್ದ, ಏನು ವ್ಯತ್ಯಾಸ ಉಂಟು ಎನ್ನುವುದು ಪ್ರಶ್ನೆ ಅಲ್ಲ, ತಕ್ಕೊಳ್ಳುವವನಿಗೆ ವಿಶ್ವಾಸ ಬಂತೇ ಇಲ್ವಾ, ಇದು ವ್ಯಾಪಾರ ಅಂದ.
ಹ್ಮ್. ಹಾ. ಗುಟ್ಟು.
ಅಂದ್ರೆ ಗುಟ್ಟಷ್ಟೇ.
ಹ್ಮ್.
ಅಂದ್ರೆ ಇವನಿಗೆ ನಮ್ಮ ಉದ್ಧಾರ ಮಾಡಲಿಕ್ಕೆ ಕೊಟ್ಟದ್ದು, ಇವು ಭಾಳ ಒಳ್ಳೆಯವ ಹೇಳುವ ಭಾವನೆ ತಕ್ಕೊಳ್ಳುವವನಿಗೆ ಬರಬೇಕು.
ಹ್ಮ್.
ಅದು ವ್ಯಾಪಾರದ ಧರ್ಮ. ಈಗ ನಮ್ಮ ಅಂಗಡಿಯಲ್ಲೂ ಎಷ್ಟೆಲ್ಲ ನಡೆಯುವುದಿಲ್ಲ.
ಹಾ.
ಹಾಗೇ ನಾನು ಅಲ್ಲಿ ನೀವು ಹೇಳಿದಾಗೆ ಅಲ್ಲಿ ವ್ಯಾಪಾರ ಮಾಡಿ ಇಲ್ಲಿಗೆ ಬಂದು ಈ ಊರಿನಲ್ಲಿ ತಟ್ಟಿ ಅಂಗಡಿ ಇಟ್ಕೊಂಡವ, ಈಗ ನಮ್ಮ ಅಂಗಡಿ ನೋಡಿ ಎಲ್ಲಿ ಒಂದು ಸೂಜಿಂದ ಹಿಡಿದು ವಜ್ರದವರೆಗೆ ಯಾವುದೂ ಇಲ್ಲ ಅಂತಿಲ್ಲ, ಎಲ್ಲ ಉಂಟು ನಮ್ಮಲ್ಲಿ, ಎಲ್ಲ ಸಿಗ್ತದೆ.
ಹ್ಮ್. ಓಹೋ. ಹ್ಮ್.
ಮಾಡಿ ಮೇಲೆ ಮಾಡಿ ನಮ್ಮ ಅಂಗಡಿ ದೊಡ್ಡದಾಗಿದೆ.
ಹ್ಮ್.
ಆದರೂ ಒಂದು ಗುಟ್ಟುಂಟು, ಇಲ್ಲೂ ನಾನು ವ್ಯಾಪಾರ ಮಾಡೋದ್ರೊಳಗೆ ಭಾಳ ಸೂಕ್ಷ್ಮ.
ಏನು?
ಅಲ್ಲಿ ಹಾಗೆ ಇಲ್ಲಿ ಎಮ್ಮೆ ಸಗಣಿ ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್.
ಯಾಕೆ?
ಅದ್ಯಾಕೆ?
ನಿರಂತರ ಒಂದೇ ಜಾಗದಲ್ಲಿ ಇದ್ದವರಿಗೆ ಆಗುವುದಿಲ್ಲ.
ಹೌದು.
ಅದು ಒಂದು ದಿವಸದ ವ್ಯಾಪಾರ ಪ್ರಶ್ನೆ ಬೇರೆ, ಪ್ರಥಮದಲ್ಲಿ ಮಾಡಿದ್ದು ನಾನು.
ಸರಿ.
ಇಲ್ಲಿ ಹೇಗೆ ಕೇಳಿದ್ರೆ ಇಲ್ಲೂ ಗುಟ್ಟುಂಟು, ಕೆಲವರೆಲ್ಲ ಬರುವುದುಂಟು, ಅವರಿಗೆ ನಮ್ಮ ಮೇಲೆ ಅನುಮಾನದಲ್ಲೇ ಮಾತಾಡೋದು, ಅವ್ರಿಗೆ ವಿಶ್ವಾಸ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಅಂಥವ್ರಿಗೆ ನಾನು ಕಲಿಸ್ತೆ. ಒಬ್ಬ ಒಂದು ದಿವಸ ತುಪ್ಪನ್ನೇ ಕೇಳಿದ್ದು ಬಂದ್ಕೊಂಡು, ಶೆಟ್ರೆ ತುಪ್ಪ ಬೇಕು ಅಂದ.
ಹ್ಮ್.
ಆಯ್ತಪ್ಪ, ಹೀಗುಂಟು ಅಂತ ಹೇಳುದ್ರೊಳಗೆ ಎಷ್ಟರದ್ದುಂಟು ಕೇಳ್ದ.
ಹ್ಮ್
ನಮ್ಮ ಹತ್ರ ಇರುವುದು ನಿಜವಾಗಿ ಒಂದೇ ತುಪ್ಪ, ಅದರಲ್ಲಿ ಎಷ್ಟು ಏನು ಪ್ರಶ್ನೆ ಇಲ್ಲ.
ಹಾ
ಎಷ್ಟರದ್ದುಂಟು ಅಂತ ಕೇಳಿದ ಕೂಡಲೇ ನಾ ಚುರುಕಾದೆ.
ಹ್ಮ್
ಇದು ಎರಡು ಮೂರು ವಿಭಾಗ ಉಂಟು ಅಂದೆ ನಾನು.
ಹ್ಮ್
ಎಷ್ಟೆಷ್ಟರದ್ದು? ಒಂದು ಇನ್ನೂರೈವತ್ತು, ಒಂದು ಇನ್ನೂರು ಎಪ್ಪತ್ತೈದು, ಮತ್ತೊಂದು ಮುನ್ನೂರೈವತ್ತು ಅಂದ್ಬಿಟ್ಟೆ.
ಹ್ಮ್ ಹ್ಮ್
ಅಲ್ಲಿಗೆ ಅವನು ಬಿಡಲಿಲ್ಲ, ಅವನು ಬುದ್ಧಿವಂತನೇ, ನೋಡೋ ತುಪ್ಪ ತೋರಿಸಿ ಅಂದ.
ಹ್ಮ್ ಹ್ಮ್ ಅದೇ ಕಷ್ಟ.
ಈಗ ಎಂತ ಸಾಯುದು ನಾನು? ಅಲ್ಲ, ಇರುವುದೇ ಒಂದು ಒಳಗೆ ತೋರಿಸಿ ಅಂದೆ, ತೋರಿಸೋದು.
ಹೌದು. ಹ್ಮ್
ತಡಿಯ ತಂದೆ ಅಂದೆ, ಒಳಗೋದೆ.
ಹ್ಮ್
ಮೂರೂ ಬೆರಳು ಒಂದಕ್ಕೆ ಹಾಕಿದೆ, ತಂದು ತೋರಿಸ್ದೆ.
ಹಾ ಹ್ಮ್
ಇದು ಇನ್ನೂರೈವತ್ತು, ಇದು ಇನ್ನೂರ ಎಪ್ಪತ್ತೈದು, ಇದು ಮುನ್ನೂರೈವತ್ತು ಅಂದೆ.
ಹ್ಮ್ ಹ್ಮ್ ಹ್ಮ್
ಆ ಹೆಡ್ಡ ಅದರಲ್ಲೂ ಮೂಗು ತಕ ಮುಂದೆ ಬತ್ತ ಅವನ ಕರ್ಮ, ಅವನಿಗೆ ಅಂತ ಗೊತ್ತಾಗ್ತದೆ.
ಹ್ಮ್
ನೋಡು ಸರಿ ನೋಡು, ಪರಿಮಳ ನೋಡು, ಪರಿಮಳ ನೋಡು ಅಂದೆ.
ಹ್ಮ್
ಕೊನೆಗೆ ಅವ ಹೇಳ್ದ ಮುನ್ನೂರೈವತ್ತರದ್ದೇ ಕೊಡಿ ಅಂದ.
ಹೌದಾ?
ಕೆಲವು ಮಂಗಗಳೇ ಇರುವುದು. ಅಂದರೆ ತಾನು ಬುದ್ಧಿವಂತ ಹೇಳುವುದು ತಲೆಯಲ್ಲಿದ್ದರೆ ಅದು ಪ್ರಯೋಜನಕ್ಕಾಗುವುದಿಲ್ಲ.
ಹ್ಮ್
ನಿಜವಾಗಿ ಬುದ್ಧಿವಂತ ಆಗಿರಬೇಕು.
ಹ್ಮ್
ಯಾವುದೇ ವಿಷಯ ಅದು ಇದು ಅಂತಲ್ಲ, ನಿಮ್ಮ ವೃತ್ತಿಯಾಗಲಿ ನಮ್ಮ ವೃತ್ತಿಯಾಗಲಿ, ಪ್ರತಿಯೊಂದು ನೋಡುವವರಿಗೆ ಸರಿ ಗೊತ್ತುಂಟು ಅಂತಾದರೂ ಮಾಡುವವ ಜಾಗ್ರತೆ ಮಾಡಬೇಕು.
ಹ್ಮ್ ಹೌದು ಹೌದು.
ನೋಡುವವ ಗುರು ಗೊತ್ತಿರುವುದೇ ಅಷ್ಟಕ್ಕಷ್ಟು ಅಂದಮೇಲೆ ನಮಗೇನು ತಾಪತ್ರೆ ಇಲ್ಲ, ಮಾಡಿದ್ದೇ ಸತ್ಯ.
ಹ್ಮ್
ನಾನು ಮಾಡಿದ್ದು ಅದೇ. ಅವಲ್ಲಿ ತಾನು ಸಣ್ಣದಾಗಬಾರ್ದು ಅಂತೇಳಿ ಮುನ್ನೂರೈವತ್ತರದ್ದೇ ಕೊಡು ಅಂದ.
ಹ್ಮ್
ಸುಮ್ಮನೆ ಇನ್ನೂರೈವತ್ತು ಕೊಡ್ತಿದ್ದೆ.
ಹೌದು.
ಅತಿ ಬುದ್ಧಿವಂತಿಕೆ ಮಾಡಿದ್ರಿಂದ ಪಾಪಿ ಮಗನ ಹೊಂಡಕ್ಕಾಕಿ ಕಳಿಸಿದ್ದೆ ನಾನು.
ಹ್ಮ್
ನನಗದೊಂದು ಕೆಟ್ಟ ಅಭ್ಯಾಸ ಉಂಟು.
ಹ್ಮ್ ಹ್ಮ್
ತಾನೇ ಬುದ್ಧಿವಂತ ಅಂದರು ನೋಡುವ ನಿನ್ನ ಬುದ್ಧಿವಂತಿಕೆ ಎಷ್ಟು, ಅದು ಉಂಟು ಆ ಸ್ವಭಾವ.
ಹೌದಪ್ಪ.
ಹೋಗಲಿ, ಅದಲ್ಲ. ಕೆಲವು ದಿವಸದಿಂದ ಏನಾಯಿತು ಕೇಳಿದ್ರೆ, ಇದ್ದಕ್ಕಿದ್ದಾಗೆ ಅಂಗಡಿ ವ್ಯಾಪಾರ ಕಡಿಮೆ ಆಯಿತು.
ಹಾ
ಎಲ್ಲಿವರೆಗೆ ಬಂತು ಪರಿಸ್ಥಿತಿ ಅಂತ ಹೇಳಿದ್ರೆ ಅಂಗಡಿ ಬಾಗ್ಲಾಕಬೇಕು ಅನ್ನುವ ಸ್ಥಿತಿ ಬಂತು.
ಹೌದಾ?
ಅದು ಯಾಕೆ ಹಾಗಾಯಿತು ಅಂತ ನನಗೂ ಗೊತ್ತಿಲ್ಲ.
ಹ್ಮ್
ಹೀಗೆ ನೋಡ್ತೆ, ಅರಳಿಕಟ್ಟೆಯಲ್ಲಿ ನಮ್ಮ ಮನೆ ಮುಂಭಾಗದಲ್ಲಿ ಒಬ್ಬ ಬಂದು ಕೂತ.
ಹ್ಮ್
ಯಾವ ಕ್ಷಣಕ್ಕೆ ಅವನು ಕೂತನ ಅಲ್ಲಿಂದ ವ್ಯಾಪಾರ ಶುರುವಾಯಿತು ಮಾರಾಯರ.
ಹ್ಮ್ ಹೌದಾ?
ಎಂಥ ವ್ಯಾಪಾರ!
ಹಾ
ಸಾಮಗ್ರಿ ಕೊಡ್ಲಿಕ್ಕೆ ಈಗ ಮೂರು ಜನರ ಕೆಲಸಕ್ಕೆ ಹಾಕ್ಕೊಂಡಿದ್ದೆ.
ಶೆಟ್ರೆ, ಕೆಲಸಕ್ಕೆ ಜನ ಸಂಬಳ ಕೊಡ್ಬೇಕಲ್ಲ?
ವಾ, ಮೂರು ಜನ. ಸಂಬಳ ಕೊಡುವುದಿಲ್ಲ ನಾನು.
ಹಾ
ಸಂಬಳ ಅಲ್ಲ, ನಾ ಬುದ್ಧಿವಂತಿಕೆ ಮಾಡಿದ್ದೆ, ಅವ್ನಿಗೆ ಗೊತ್ತಾಗಲಿಲ್ಲ.
ಹ್ಮ್
ತಮ್ಮ ಬಾ ಅಂತ ಕರೆದೆ, ಅವರು ಮೂರು ಜನರು ಒಂದೇ ಸಲ ಆಯ್ಕೆ ಮಾಡಿದ್ದು. ಇದು ನಮ್ಮ ಅಂಗಡಿಯಲ್ಲಿ ನೀನು ಬಂದಿದ್ದಿ ಕೆಲಸಕ್ಕೆ, ನಾ ಇಟ್ಟುಕೊಳ್ತೇನೆ, ಇದು ಸಾಮಗ್ರಿ ಎಲ್ಲ ಕೊಡಲಿಕ್ಕೆ ಬಿಡಲಿಕ್ಕೆ ಅದೆಲ್ಲ ವ್ಯವಹಾರ ಗೊತ್ತುಂಟ ಕೇಳಿದೆ.
ಹ್ಮ್ ಹ್ಮ್
ಇಲ್ಲ ನಂಗೆ ಗೊತ್ತಿಲ್ಲ, ಕಲಿತೇನೆ ಅಂದ.
ಹಾ
ಹಾಗಿದ್ರು ಒಂದು ಕೆಲಸ ಮಾಡು, ಕಲಿಯುವವರಿಗೆಲ್ಲ ಸಂಬಳ ಕೊಡೋ ಕ್ರಮ ಇಲ್ಲ ನಮ್ಮದು, ನಾವು ಕಲ್ತವ್ರಿಗೆ ಕೊಡೋದು.
ಆ ಹಾ
ಕಲಿಯೋರಿಗೆ ಕೊಡಬೇಕು ಅಂತ ಆದರೆ ಅಲ್ಲಿ ಬೇರೆ ಕ್ಷೇತ್ರ ಉಂಟು.
ಹಾ ಹಾ
yakshagana ಬಣ್ಣ ಹಚ್ಲಿಕ್ಕೆ ಬಂದರೆ ಸಾಕು, ಅವ ಪಾಪ ಹೆಸರು ಬಂತ ಅವನು. ಅಲ್ಲಿ ನಾವು ಕಲ್ತು ಹೋಗಬೇಕಾದ್ದಿಲ್ಲ, ಕಲೀಲಿಕ್ಕೆ ಅದು ಕ್ಷೇತ್ರ. ಇದು ಹಾಗಲ್ಲ, ಇಲ್ಲಿ ಕಲ್ತವನೇ ಆಗಬೇಕು.
ಹ್ಮ್ ಸರಿ ಸರಿ.
ಕಲ್ಪನೆ ಮಾಡ್ಕೊಳ್ಳಿ, ಇದು ಕಲ್ತವನೇ ಆಗಬೇಕು.
ಹ್ಮ್
ಆದ್ದರಿಂದ ಈಗ ಸಂಬಳ ನಿರ್ಣಯ ಮಾಡಿದ್ರೆ ನಿಮಗೆ ಕಡಿಮೆ ಹೇಳ್ಕೊಡ್ಬೇಕಾಗ್ತದೆ.
ಹ್ಮ್
ಅದೇ ಕಲ್ತ ಮೇಲಾದರೆ ಯೋಗ್ಯ ಸಂಬಳ ಹೇಳ್ಕೊಡ್ತೆ, ಏನು ಮಾಡಬೇಕು ಕೇಳಿದೆ.
ಹಾ
ಇಲ್ಲ, ಕಲ್ತ ಮೇಲೆ ಕೊಡಿ ಅಂದರು.
ಓ
ಅಂದರೆ ಕಡಿಮೆ ಸಂಬಳ ಆಗ್ತದಲ್ಲ, ಅವರು ಬುದ್ಧಿವಂತರು ಅಂತ ಅವ್ರ ಲೆಕ್ಕ.
ಹೌದೌದೌದು. ಹ್ಮ್
ನಾನು ನೋಡ್ತೆ, ಒಂದು ಐದಾರು ತಿಂಗಳು ಇಟ್ಕೊಳ್ತೆ.
ಹ್ಮ್
ಆಮೇಲೆ ಏನು ಮಾಡ್ತೆ ಕೇಳಿ, ನಮ್ಮ ಅಂಗಡಿಲಿದ್ದ ಸಾಮಗ್ರಿ ನಾನೇ ಕದ್ದು ತಗೊಂಡೋಗಿ ಒಳಗಿಡುದು, ಇಲ್ಲಿದ್ದು ವಸ್ತು ಕದ್ದದ್ದು ಯಾರು ಅಂತ ಕೇಳುದು.
ಏನು? ಹಾ ಹೌದು.
ಪಾಪ ಅವ್ರು ಕದ್ದಿರುವುದಿಲ್ಲ, ನಂಗೆ ಗೊತ್ತಿಲ್ಲ ಶೆಟ್ರೆ ಅಂತರು.
ಹಾ ಹ್ಮ್
ಮೂರು ಜನ ನೀವಾಳಿಸಿ ಅಂತ ಒದ್ದು ಓಡಿಸಿ ಬಿಡ್ತೆ.
ಹಾ ಹಾ
ಲೆಕ್ಕ ಹಾಕಿ ಆರು ತಿಂಗಳಕ್ಕೊಂದು ಧರ್ಮಕ್ಕೆ ಕೆಲಸಕ್ಕೆ ಜನ ಆಗಲಿಲ್ವ, ಸಂಬಳ ಇಲ್ಲ.
ಓ
ಮತ್ತೊಂದು, ಸಂಬಳ ಮೊದಲೇ ನಿರ್ಣಯ ಮಾಡಿದ್ರೆ ಮಗ ಹೋದ್ನೆ, ಅದೊಂದು ಗುಟ್ಟು.
ಹ್ಮ್ ಅದೇಗೆ? ಏನು?
ನಾನು ಈಗ ಸಂಬಳ ಗಟ್ಟಿ ಮಾಡುವುದಿಲ್ಲ ಅಂತ ಆದರೆ ನಿಮ್ಮ ಕೆಲಸ ನೋಡ್ಕೊಂಡು ಸಂಬಳ ಕೊಡುವುದು ಅಂತ ನಾನು ಹೇಳಿದ್ರೆ ಅವನು ಬೆಳಗಾಗುದ್ರೊಳಗೆ ಅಂಗಡಿ ಬಾಗ್ಲ ಬಂದು ಕೂತ್ಕೊಂತ.
ಹಾ ಹ್ಮ್ ಹಾ
ಸಂಬಳ ನಿರ್ಣಯ ಮಾಡಿದ್ರೆ ನಡು ಮಧ್ಯಾಹ್ನಕ್ಕೆ ಬಂದರು ಬಂದ.
ಮಾಡಿದ್ರೆ ಹ್ಮ್ ಹ್ಮ್
ಇದು ಗುಟ್ಟು. ಇದು ಮನೆಗೆ ಹೋಗು ಅಂದರೂ ಹೋಗುದಿಲ್ಲ ಅವ, ಯಾಕೆಂದ್ರೆ ಮುಂದೆ ಸಂಬಳ ಒಳ್ಳೆ ಸಿಗಬೇಕು ಅಂತ.
ಹೌದು. ಆ
ಇದೆಲ್ಲ ಈ ಪ್ರಾಪಂಚಿಕ ಧರ್ಮ, ಇದೆಲ್ಲ ತಲೆಬೇಕು ಯಾವುದಕ್ಕೂ ಒಂದು.
ಹೌದಪ್ಪ.
ಹೀಗೆ ಮಾಡಿ ಅವ್ರು ಮೂರು ಜನರು ಹೊರಗೆ ಹಾಕಿದ್ರೆ ಮತ್ತೆ ಮೂರು ಜನರು ಇದೇ ಒಂದು ಹೊಂದಾಣಿಕೆಯಲ್ಲಿ ಹಾಕ್ಕೊಂಡ್ರೆ ನಮಗೆ ವರ್ಷಿಡೀ ಕೆಲಸಕ್ಕೆ ಸಂಬಳವೇ ಇಲ್ಲಲ್ಲ, ಹೊಟ್ಟೆಗೊಂದು ಕೂಳು ಹಾಕಿದ್ರೆ ಆಯಿತು.
ಹ್ಮ್ ಹ್ಮ್
ಈ ಅದಿಲ್ಲ.
ಹ್ಮ್
ಈಗ ವಿಚಾರ ಮಾಡಿದ್ದೇನು ಗೊತ್ತಾ, ಅವ ಅರಳಿಕಟ್ಟೆಯಲ್ಲಿದ್ದರೆ ಅಷ್ಟು ವ್ಯಾಪಾರ, ನಮ್ಮ ಜಗಲಿಗೆ ಬಂದರೆ ಎಷ್ಟು ವ್ಯಾಪಾರ ಆಗಬೇಡ.
ಹ್ಮ್ ಹಾ.
ಆದ್ರಿಂದ ಅವನು ಮಾತಾಡ್ಸ್ಕೊ ಬರ್ತೇನೆ ನೋಡು.